ಏನಂತ್ರಿಪ್ಪ?
ಆತ್ಮೀಯ ಸಭಾ ಪಂಡಿತರಲ್ಲಿ ಸಹ ವಿನಯದ ಪ್ರಾರ್ಥನೆಯನ್ನ ಸಲ್ಲಿಸಿ
ಹೌದು. ಹಾ ಹಾ ಸಲ್ಲಿಸಿ
ಪ್ರಥಮದಲ್ಲಿ ಬಂದು
ಹಾ ಹಾ ಬಂದು
ಯಾವ ಅಖಿಲಾಂಡ ಕೋಟಿ ಬ್ರಹ್ಮಾಂಡದ ನಾಯಕಿಯಾಗಿರ್ತಕ್ಕಂಥ
ಯಾರಿಪ್ಪ ನನ್ನವ್ವ?
ಯಾವ ನನ್ನವ ಜಗಜ್ಜನನಿ ಪಾರ್ವತಿ ದೇವಿಯ ಪಾದಕ್ಕಾದ್ರೂ ಕೂಡ ಅನಂತ ಕೋಟಿ ದೀರ್ಘದಂಡ ಪ್ರಣಾಮಗಳನ್ನು ಸಲ್ಲಿಸಿ, ಹೌದಿಲ್ಲ?
ಹಾ ಹಾ ಹೌದು. ಸಲ್ಲಿಸಿ. ಹೌದು.
ಅದಕ್ಕ ಯಾವ ಇದೇ ಗೋಕಾಕ್ ತಾಲೂಕಿನ ಸುಕ್ಷೇತ್ರ ಗ್ರಾಮವಾಗಿರ್ತಕ್ಕಂಥ ಉದಗಟ್ಟಿ ಗ್ರಾಮದಲ್ಲಿ ವಾಸ ಮಾಡಿರ್ತಕ್ಕಂಥ ನನ್ನ ತಾಯಿನಾದ ಉದ್ದಮ ದೇವಿಯ ಪಾದಕ್ಕಾದ್ರೂ ಕೂಡ ಅನಂತ ಕೋಟಿ ದೀರ್ಘದಂಡ ಪ್ರಣಾಮಗಳನ್ನು ಸಲ್ಲಿಸಿ, ಅದೇ ರೀತಿ ಯಾವ ಬೆಳಗಾವಿ ಜಿಲ್ಲೆಯ ರಾಯಬಾಗ್ ತಾಲೂಕಿನ ಸುಕ್ಷೇತ್ರ ಗ್ರಾಮವಾಗಿರ್ತಕ್ಕಂಥ ಯಾವ ಇದೇ ಚಿಂಚಲಿ ಗ್ರಾಮದ ಆರಾಧ್ಯ ದೇವಿಯಾಗಿ ನೆಲೆಸಿರ್ತಕ್ಕಂಥ ಯಾವ ನನ್ನವ ಮಾಯಮ್ಮ ದೇವಿ ಪಾದಕ್ಕಾದ್ರೂ ಕೂಡ ಹಣೆ ಹೆಚ್ಚಿ ಮಣಿಯುತ್ತ, ಹೌದಲ್ಲ?
ಹಾ ಹಾ ತಾಲೂಕಿನ ಯಾವರಿಪ್ಪ? ಯಾರಿಪ್ಪ ನನ್ನವ್ವ? ಹೌದು ಹೌದು. ಸಲ್ಲಿಸಿ. ತಾಲೂಕಿನ ಯಾವ್ರಿಪ್ಪ? ಹಾ ಹಾ ಯಾರಿಪ್ಪ ನನ್ನವ್ವ? ಹೌದು ಹೌದು. ಮನೆಯತ್ತ. ಹೌದು.
ಅದಕ್ಕ ಯಾವ ಗೋಕಾಕ್ ತಾಲೂಕಿನ ಸುಕ್ಷೇತ್ರ ಗ್ರಾಮವಾಗಿರ್ತಕ್ಕಂಥ ಕೌಜಲಗಿ ಗ್ರಾಮದಲ್ಲಿ ವಾಸ ಮಾಡಿರ್ತಕ್ಕಂಥ ಎನ್ನ ಜ್ಞಾನಕ್ಕೆ ಜ್ಯೋತಿಯಾಗಿ ಬೆಳೆದಿರ್ತಕ್ಕಂಥ ನನ್ನ ತಾಯಿನಾದ ಬಾದಾಮದೇವಿ ಪಾದಕ್ಕಾದ್ರೂ ಕೂಡ ದೀರ್ಘದಂಡ ನಮಸ್ಕಾರಗಳನ್ನು ಸಲ್ಲಿಸಿ, ಅದೇ ರೀತಿ ಯಾವ ಸುವರ್ಣ ಕರ್ನಾಟಕ ಬೆಳಗಾವಿ ಜಿಲ್ಲೆಯ ರಾಯಬಾಗ್ ತಾಲೂಕಿನ ಸುಕ್ಷೇತ್ರ ಪಟ್ಟಣವಾಗಿರ್ತಕ್ಕಂಥ ಈ ರಾಯಬಾಗ ಪಟ್ಟಣದಲ್ಲಿ ತಾಯಿನಾದ ಮಾಯಮ್ಮ ದೇವಿಯ ಜಾತ್ರಾ ನಿಮಿತ್ತವಾಗಿ ಊರಿನ ಗಣ್ಯಮಾನ್ಯರೆಲ್ಲ ಸೇರಿಕೊಂಡು ಜಾತ್ರೆ ಅಷ್ಟಾರ ಸರಿಯಾಗಿಲ್ಲ, ಜಾತ್ರೆ ಜಾಗರಣೆ ಆಗಿಲ್ಲ ಅಂತಕ್ಕಂಥ ಉದ್ದೇಶವನ್ನು ಇಟ್ಟುಕೊಂಡ ಹರದೇಶಿ ನಾಗೇಶಿ ಅಂತಕ್ಕಂಥ ಎರಡು ವಾಗ್ವಾದ ರೂಪದಲ್ಲಿ
ಹಾ ಹಾ ತಾಲೂಕಿನ ಯಾವ್ರಿಪ್ಪ? ಯಾರಿಪ್ಪ ನನ್ನವ್ವ? ಹಾ ಹಾ ಹೌದು. ಸಲ್ಲಿಸಿ. ಯಾರಿಪ್ಪ? ಜಿಲ್ಲೆಯ ಹಾ ಹಾ ಯಾರಿಪ್ಪ? ಹಾ ಹಾ ನಿಮಿತ್ತವಾಗಿ ಸೇರಿಕೊಂಡು ಇಟ್ಕೊಂಡು ಎರಡು ಮ್ಯಾಲ ತಂದಾರಿಪ್ಪ.
ಸುಪ್ರಸಿದ್ಧ ನ್ಯಾಯಗಳನ್ನು ತಂದಾರ್ತಮ್ಮ, ಹೌದಲ್ಲ?
ತಂದಾರಿಪ್ಪ. ಹೌದು.
ಅದಕ್ಕೆ ನಾವೇನು ಅಷ್ಟಿರಬಲ್ಲವರಲ್ಲ, ಅಜ್ಞಾನಿ ಬಾಲಕಿಯರು, ಹೌದಲ್ಲ?
ಹಾ ಹಾ ಆ ಸಣ್ಣ ಸಣ್ಣ ಹುಡುಗ್ಯಾರು. ಹೌದು.
ಅದಕ್ಕೆ ಹಾಡ್ತಕ್ಕಂಥ ಮನುಷ್ಯ ತಪ್ಪುದು ಸಹಜ ಐತಿ, ನಡೀತಕ್ಕಂಥ ಮನುಷ್ಯ ಎಡುವುದು ಸಹಜ ಐತಿ, ಹೌದಲ್ಲ?
ಹೌದು. ಸಹಜ ಐತಿ. ಹೌದು.
ಅದಕ್ಕೆ ನಾವು ಮಾಡ್ತಕ್ಕಂಥ ಗಾಯನದಲ್ಲಿ ಆಗಲಿ, ಬಾರಿಸ್ತಕ್ಕಂಥ ವಾದ್ಯದಲ್ಲಿ ಆಗಲಿ,
ಬರ್ತಿರ್ತಕ್ಕಂಥ ಸಾಹಿತ್ಯದಾಗಲಿ.
ಹೌದಲ್ಲ, ತಪ್ಪು ತಡಿಗಳಾಗ್ತಾವ.
ಹೌದು. ಹಾ ಹಾ
ಅದಕ್ಕೆ ನಾವು ಮಾಡಿರ್ತಕ್ಕಂಥ ತಪ್ಪನ್ನ ಬದಿಗಿಟ್ಟು ಒಪ್ಪರ್ತಕ್ಕಂಥ ತಮ್ಮ ಮಾತುಕದಲ್ಲಿ ಸ್ವೀಕಾರ ಮಾಡ್ತಾರಂತೇಳಿ ಕುಳಿತಿರ್ತಕ್ಕಂಥ ಬಂಧು ಬಾಂಧವರಿಗೆಲ್ಲ ಅನಂತ ಕೋಟಿ ವಂದನೆಗಳನ್ನು ಹೇಳುತ್ತಾ, ಹೌದು, ಅದಕ್ಕ ಇನ್ನು ವಿಷಯಕ್ಕೆ ಬರೋಣ.
ಎಷ್ಟು ಹೇಳಿ ಹೌದು. ಹೇಳುತ್ತ. ಹೌದು. ಹಾ ಹಾ ಬರ್ರಿಪ್ಪ.
ಅದಕ್ಕ ನಮ್ಮ ಸರ್ವರಿ ಕಲಾವಂತರಾಗಿರ್ತಕ್ಕಂಥವ್ರು ಜ್ಞಾನಿ ಕಲಾವಂತರು, ಹೌದಲ್ಲ?
ಯಾರಪ್ಪ? ಹಾ ಶಾಣ್ಯರು. ಹೌದು.
ಕೆಲವೊಂದ ಮಾತುಗಳನ್ನ ಮಾತಾಡಿ ಹೋಗ್ಯಾರು ಹಾಡಿನೊಳಗ, ಹೌದಲ್ಲ?
ಹಾ ಹಾ ಏನೇನ್ರಿಪ್ಪ? ಹಾ ಹಾ ಹೌದು.
ಅದಕ್ಕ ಅವರಪ್ಪ ಮಹಾದೇವ ಮುಖದಿಂದ ವಿನಾಯಕನ ಹುಟ್ಟಿಸ್ಕೊಂಡ ಗಣಪತಿನ ಹುಟ್ಟಿಸ್ಕೊಂಡಾರ.
ಹಾ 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 ಗಣಪತಿ ನುಡ್ಸ್ಕೊಂಡು ಹೌದು.
ಆ ಗಣಪತಿ ಬಂದಿರತಕ್ಕಂಥ ಕಷ್ಟವೆಲ್ಲ ವಿಘ್ನವೆಲ್ಲ ಪರಿಹಾರ ಮಾಡ್ಯಾನು, ಅಗ್ರ ಪೂಜೆಗೆ ಅಧಿಕಾರ ಹೊಂದ್ಯಾನ.
ಮಾಡ್ಯಾನು. ಅಗ್ರ ಪೂಜೆ ಹೊಂದ್ಯಾನು.
ಹಾ, ಅಗ್ರ ಪೂಜೆಗೆ ಅಧಿಕಾರ ಹೊಂದ್ಯಾನು.
ಹೌದು. ಹಾ
ಹಿಂಗ ನಿಮ್ಮವ್ವ ಸರಜೋಡಿ ಹಾಡಾಕ್ ಬಂದಿರತಕ್ಕಂತ ನನ್ನ ಗೆಳತಿ.
ಹಾ ಗೆಳತಿ.
ಹಾ, ನಿಮ್ಮವ್ವ ಯಾವಕ್ಕಿ
ಹೌದು. ಹಾ ಹಾ ಯಾರು ಪೂಜೆ ಹೊಂದ್ಯಾರು?
ಯಾರ ಪೂಜೆ ಹೊಂದ್ಯಾಳ ನನಗೆ ಹೇಳ್ಬೇಕಂತಕ್ಕಂತ ಮಾತನ್ನ ಸರಜೋಡಿ ಕಲಾವಂತರ ನಮಗೆ ಕೇಳಿಗ್ಯಾರು.
ಹೇಳ್ಯಾರ ಸರ್ದಳ್ಳಿ ಕಲಾವಂತರು. ಹೇಳ್ಯಾರ.
ಹೌದಲ್ಲ?
ಹೌದು.
ನಮ್ಮವ್ವ ವಿಘ್ನೇಶ್ವರಿ ಅಂತಕ್ಕಂತ ದೇವಿ
ದೇವಿ ವಿಘ್ನೇಶ್ವರಿ ಅನ್ನುವಂತ ದೇವಿ.
ಏನ ಮೊದಲ ಪೂಜೆಗೆ ಹೌದಲ್ಲ?
ಹಾ ಹಾ ಪೂಜೆಗೆ. ಹೌದು.
ಮೊದಲ ಪೂಜೆಗಳು ವಿಘ್ನ ದೂರ ಮಾಡ್ಯಾಳ.
ಹಾ ಹಾ
ಎಲ್ಲರಿಗಿಂತ ಮೊದಲ ವಿಘ್ನೇಶ್ವರಿ ದೇವಿ ಅಂತಕ್ಕಂಥ ಪೂಜೆಗೆ.
ಹಾ ಹಾ ಪೂಜೆಗೆ.
ಹೌದಲ್ಲ?
ಹೌದು.
ಇದು ನಾವು ಮಾಡಿರ್ತಕ್ಕಂಥ ಸ್ತೋತ್ರ.
ಐತಿ.
ಏನ್ ಹೆಣ್ಣ ಗಂಡ ಹಾಕಿ ಅಂತಂದ್ರೆ ಹೆಂಗಪ್ಪ ಅಂತ ಕೇಳಿದ್ರ, ಗಂಡ ಬೆಳೆಸಿದ್ರೆ ಹೆಣ್ಣಿನ ಸಂಪರ್ಕ ಬಂದಿರಬಾರ್ದು, ಹೆಣ್ಣು ಬೆಳೆಸಿದ್ರೆ ಗಂಡಿನ ಸಂಪರ್ಕ ಬಂದಿರಬಾರ್ದು.
ಹೆಂಗ್ರಿಪ್ಪ? ಬರಬಾರ್ದು.
ಹೌದಲ್ಲ?
ಹೌದು.
ಅದಕ್ಕ ಸರಜೋಡಿ ಕಲಾವಂತರು ಹಾಡಿರ್ತಕ್ಕಂಥ ವಿಷಯದೊಳಗ ನಮ್ಮದೇನ್ ಸ್ಟೇಜ್ ಅಂತ ಕೇಳಿದ್ರ, ಮಾದೇವನ ಮುಖದಿಂದ ಹುಟ್ಟಿರ್ತಕ್ಕಂಥ ಗಣಪತಿ ನಮ್ಮ ಅವ್ವನ ಮಗ ಅನ್ನುವಾಗ ಪುರಾಣ ಬರೆದಿರ್ತಾರೆ ಜ್ಞಾನಿಗಳು.
ಹಾ ಹಾ ಏನ್ರಿಪ್ಪ ಅಷ್ಟೇ? ಹಾ ಹಾ ಹೌದು ಹೌದು.
ಹೌದಲ್ಲ?
ಹಾ ಹಾ ಒಂದು.
ಇದು ಒಂದ. ಏನ ಇನ್ನ ಗಣಪತಿಯ ಪೂಜೆ ಆಗ್ಯಾಳ ಅಂದ್ರೆ ಅಗ್ರ ಪೂಜೆ, ಒಟ್ಟ ಗಣಪತಿಯ ಪೂಜೆಗಳನ್ನ ಮಾಡಬಾರ್ದು ಅನ್ನೋ ಪುರಾಣದಾಗ ಬರೆದಿರ್ತಾರೆ ಜ್ಞಾನಿಗಳು.
ಹಾ ಹಾ ಹೌದು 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 ಹೌದು.
ಹೌದಲ್ಲ? ಗಣಪತಿನ ಪೂಜೆಗಳನ್ನ ಮಾಡಬಾರ್ದು ಅವನನ್ನುವಾಗ ಪುರಾಣದಾಗ ಬರೆದಿರ್ತಾರೆ ಜ್ಞಾನಿಗಳು.
ಪೂಜೆ ಮಾಡಬಾರ್ದು, ಬರ್ದಿರ್ತಾರು.
ಮತ್ ಇವನ್ ಯಾಕೆ ಇವ್ಯಾಕ ವಿಘ್ನ ದೂರ ಮಾಡ್ತಾನೋ?
ಹಾ ಹಾ ಹೌದು.
ಹೌದಲ್ಲ? ಇದು ಒಂದ.
ಒಂದು.
ಇನ್ನು ಗಣಪತಿಯನ್ನ ಅಗ್ರ ಪೂಜೆ ಹೊಂದ್ಯಾನ ಅಂತ ಹಾಡ ಹಾಡಿಲ್ಲ.
ಹಾ ಹಾ
ನಿಮ್ಮ ಗಣಪತಿ ಅಗ್ರ ಪೂಜೆ ಹೊಂದಿಲ್ಲ ಅಂತ ವರ ಕೊಟ್ಟಕ್ಕೆ ನಮ್ಮವ್ವ.
ನಮ್ಮವ್ವ. ಹಾ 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 ಹಾ
ಹೌದಲ್ಲ? ನಿಮ್ಮ ಗಣಪತಿ ಅಗ್ರ ಪೂಜೆ ಹೊಂದಿ ಅಂತ ವರ ಕೊಟ್ಟಕ್ಕೆ ನಮ್ಮವ್ವ.
ನಮ್ಮವ್ವ.
ಹೌದಲ್ಲ?
ಹೌದು.
ಮತ್ತ ಇದ್ರಾಗ ಗಂಡಿನ ಪವಾಡ ಏನು ಉಳಿತು?
ಹಾ ಹಾ ಏನಾಯ್ತು?
ಹೌದಲ್ಲ?
ಹೌದು.
ಏನೂ ಇಲ್ಲ.
ಇಲ್ಲ.
ಅಲ್ಲಿ ನಮ್ಮ ಅವ್ವನಿಂದ ಹುಟ್ಟಿರ್ತಕ್ಕಂಥ ಗಣಪತಿ ಅವ.
ಅದಾನ.
ಹೌದಲ್ಲ?
ಹೌದು.
ಹಾ, ಪುರಾಣದಾಗ ಬರ್ದಿರ್ತಾರೆ ಜ್ಞಾನಿಗಳ.
ಹಾ ಹಾ ಬರ್ದಿಟ್ಟಾರಿಪ್ಪ.
ಇನ್ನು ಗಣಪತಿನ ಪೂಜೆ ಮಾಡ್ಬೇಕಂದ್ರೆ ಗಣಪತಿನ ಪೂಜೆ ಮಾಡ ಮಾಡಬಾರ್ದು ಅನ್ನೋ ಪುರಾಣದಾಗ ಬರ್ದಿರ್ತಾರೆ ಜ್ಞಾನಿಗಳು.
ಆ ಬರ್ದಿಟ್ಟಾರು.
ಹೌದಲ್ಲ?
ಹೌದು.
ಅದಕ್ಕೆ ಸರಜೋಡಿ ಕಲಾವಂತರು ಬಹಳ ಶಾಣೆ ಅದಾರು.
ಅದಾರಿಪ್ಪ.
ಹೌದಲ್ಲ?
ಹೌದು.
ಮುಂದೆ ಬಂದ ಆ ಕಾರ್ ನೋಡಿ ಕುಸ್ತಿ ಹಿಡ್ಕ ಅಂತ ಹೇಳ್ಯಾರ.
ಹಾ ಹಾ ಹೇಳ್ಯಾರಲ್ಲ.
ಹೌದಲ್ಲ?
ಹೌದು.
ಕುಸ್ತಿ ಹಿಡಿಯಾಕ ಕಳ್ಸ್ಯಾರ, ಹಿಡಿಲಿ, ಅದೇನ್ ಅಭ್ಯಂತರ ಇಲ್ಲ.
ಹಿಡಿಲ್ಲ.
ಹೌದಲ್ಲ?
ಹೌದು.
ಅದಕ್ಕ ಮುಂದೆ ಬಂದ ಸರಜೋಡಿ ಕಲಾವಂತರು ಈ ವಿಷಯಕ್ಕೆ ಏನೇನು ಮಾತಾಡ್ತಾರ ನೋಡೋಣ.
ಹೆಂಗ? ನೋಡಲ್ಲ.
ಹೌದಲ್ಲ?
ಹೌದು.
ನೋಡಿ ನಾವು ಕಾದ್ ನೋಡಿ.
ಕುಸ್ತಿ ಇಡ್ಲ ಕೈಗೆ ಹಿಡ್ದ.
ಹಾ, ಅದಕ್ಕ ಈಗ ಬಹಳ ಮಾತಾಡಿ ಆಗ್ತಕ್ಕಂಥ ಮಾತಿಲ್ಲ.
ಹೌದು. ಹಾ ಹಾ ಏನಿಲ್ಲ.
ಹೌದಲ್ಲ?
ಹೌದು.
ಯಥಾ ಪ್ರಕಾರ ಇನ್ನ ಐದೈದು ನುಡಿ ಚಾಲ ಹಾಡಿ ಭಕ್ತಿ ಪೂರ್ವಕವಾಗಿ ಸರಜೋಡಿ ಕಲಾವಂತರ ಚಾನ್ಸ್ ಹೋಗತಿ.
ಹಾಡಿ ಹೋಗತ್ತೆ.
ಹೌದಲ್ಲ?
ಹೌದು.
ಮುಂದೆ ಕಲಾವಂತರು ಏನ್ ಹಾಡ್ತಾರೆ, ಏನೇ ಮಾತಾಡ್ತಾರೆ ನೋಡೋಣ.
ಹೆಂಗ್ ಬರ್ತಾರ ನೋಡುಲ್ಲ.
ಹಂಗ ನಂಬರ್ ಹಚ್ಚುನು.
ಹಾ ಹಾ.